ಆಗಸ್ಟ್ 1ರಂದು ಫೋನ್ ಪೇ, ಗೂಗಲ್ ಪೇ, ಪೇಟಿಎಂನಂತಹ ಯುಪಿಐನ ಹಣ ವರ್ಗಾವಣೆಗೆ ಹೊಸ ರೂಲ್ಸ್. ಹೌದು ವೀಕ್ಷಕರೇ, ಕೇಂದ್ರ ಸರ್ಕಾರ ಆಗಸ್ಟ್ 1ರಂದು ಯುಪಿಐನ ಹಣ ವರ್ಗಾವಣೆಯ ಹೊಸ ನಿಯಮಗಳನ್ನು ಜಾರಿಗೆ ತರಲಿದೆ. ಈ ನಿಯಮದ ಬಗ್ಗೆ ತಿಳಿದುಕೊಳ್ಳಬೇಕು, ಏಕೆಂದರೆ ಸ್ವಲ್ಪ ಯಾಮಾರಿದರೆ ನಿಮ್ಮ ಖಾತೆಯಲ್ಲಿನ ಹಣ ಖಾಲಿ ಮಾಡಿಕೊಳ್ಳುವುದು ಗ್ಯಾರಂಟಿ. ಯಾಕೆ ಕೇಂದ್ರ ಸರ್ಕಾರ ಈ ನಿಯಮಗಳನ್ನು ಜಾರಿಗೆ ತರುತ್ತಿದೆ ಅಂದರೆ, ಇತ್ತೀಚೆಗೆ ಸೈಬರ್ ಕ್ರೈಮ್ಗಳಂತ ಹಣ ದೋಚುತ್ತಿರುವುದು, ಕೆಲಸದಲ್ಲಿ ವೇಗ ಮತ್ತು ಸ್ಪಷ್ಟತೆಯನ್ನು ರೂಪಿಸುವುದು, ವಂಚನೆಗಳನ್ನು ತಪ್ಪಿಸುವುದು, ಇದರಿಂದ ಬ್ಯಾಂಕಿಗೆ ಹೋಗುವುದು ತಪ್ಪಿಸಿ ಸಮಯವನ್ನು ಉಳಿತಾಯ ಮಾಡುವುದು. ಇದು ಎನ್ಪಿಸಿಐನ ಹೊಸ ಮಾರ್ಗಸೂಚಿಗಳು ಆಗಸ್ಟ್ 1ರಂದು ಜಾರಿಗೆ ಬರಲಿದೆ. ಏನೆಲ್ಲ ಬದಲಾವಣೆಗಳಾಗುವ ಮತ್ತು ಗ್ರಾಹಕರಿಗೆ ಯಾವ ರೀತಿಯ ಅನುಕೂಲಗಳು ಮತ್ತು ಆರು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಳ್ಳಲಾಗುವುದು. ಏನೆಲ್ಲ ಬದಲಾವಣೆಗಳಾಗಲಿವೆ ಮತ್ತು ಗ್ರಾಹಕರಿಗೆ ಯಾವೆಲ್ಲ ರೀತಿಯ ಅನುಕೂಲಗಳಾಗಲಿವೆ ಎಂದು ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಲಾಗುವುದು. ನೀವು ಕೂಡ ಫೋನ್ ಪೇ, ಗೂಗಲ್ ಪೇ ಮತ್ತು ಪೇಟಿಎಂ ಬಳಕೆದಾರರು ಆಗಿದ್ದರೆ ತಪ್ಪದೇ ಈ ವಿಡಿಯೋವನ್ನು ವೀಕ್ಷಿಸಿ. ಯುಪಿಐಗೆ ಹಣ ವರ್ಗಾವಣೆಗೆ ಸಂಬಂಧಿಸಿದಂತೆ ಹೊಸ ನಿಯಮಗಳು ಜಾರಿಗೆ ಬರಲಿವೆ. ಕೇಂದ್ರ ಸರ್ಕಾರ ಆಗಸ್ಟ್ 1ರಂದು ಹೊಸ ಮಾರ್ಗಸೂಚಿಗಳನ್ನು ಜಾರಿಗೆ ತರಲಿದೆ. ಯಾವೆಲ್ಲ ನಿಯಮಗಳು ಬದಲಾವಣೆಗಳು ಆಗಲಿವೆ? ಮೊದಲನೇದಾಗಿ, ಪ್ರತಿದಿನ ಬ್ಯಾಲೆನ್ಸ್ ಪರಿಶೀಲಿಸಲು 50 ಬಾರಿ ಮಾತ್ರ ಅವಕಾಶ. ಈ ಹಿಂದೆ ಎಷ್ಟು ಬಾರಿ ಆದರೂ ನಾವು ಬ್ಯಾಲೆನ್ಸ್ ಅನ್ನ ವೀಕ್ಷಣೆ ಮಾಡ್ತಿದ್ವಿ, ನೋಡ್ತಿದ್ವಿ. ಆದರೆ ಆಗಸ್ಟ್ 1ರಂದು ಈ ನಿಯಮ ಕಡ್ಡಾಯ. ಮೊದಲನೇ ನಿಯಮ, ಪ್ರತಿದಿನ ಬ್ಯಾಲೆನ್ಸ್ ಪರಿಶೀಲಿಸಲು 50 ಬಾರಿ ಮಾತ್ರ ಅವಕಾಶ. ಯಾಕೆ ಈ ನಿಯಮ ಜಾರಿಗೆ ತರಲಾಯ್ತಂದ್ರೆ, ಅನಗತ್ಯ ಬ್ಯಾಲೆನ್ಸ್ ಚೆಕ್ ಮಾಡುವುದರಿಂದ ಸರ್ವರ್ಗಳ ಒತ್ತಡವನ್ನು ಕಡಿಮೆ ಮಾಡಲು ಈ ನಿಯಮಗಳು ಜಾರಿಗೆ ತಂದಿದೆ ಎಂದು ಹೇಳಬಹುದು. ಹಾಗೆ ಮುಖ್ಯವಾಗಿ ಎರಡನೆಯ ನಿಯಮ, ನಿಮ್ಮ ನಿಮ್ಮ ಮೊಬೈಲ್ ಸಂಖ್ಯೆಗೆ ಲಿಂಕ್ ಮಾಡಿರುವ ಬ್ಯಾಂಕ್ಗಳನ್ನ, ನಿಮ್ಮ ನಿಮ್ಮ ಮೊಬೈಲ್ ಸಂಖ್ಯೆಗೆ ಲಿಂಕ್ ಮಾಡಿರುವ ಬ್ಯಾಂಕ್ಗಳನ್ನು ನೋಡಲು ದಿನಕ್ಕೆ 25 ಬಾರಿ ಮಾತ್ರ.
ಇದು ಪದೇ ಪದೇ ವಿನಂತಿಗಳನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ ಎನ್ನುವ ಉದ್ದೇಶ ಇಟ್ಟುಕೊಂಡು NPCIದವರು ಈ ನಿಯಮವನ್ನು ಜಾರಿಗೆ ತಂದರು. ಅದೇ ರೀತಿಯಾಗಿ ಮೂರನೆಯ ನಿಯಮ ಏನಂದ್ರೆ ಆಟೋಪೇ. ಇದು ಆಟೋಪೇ ವ್ಯವಹಾರಗಳಿಗೆ ನಿಗದಿತ ಸಮಯ. ಇದು ಮುಂತಾದ ಆಟೋ ಡೆಬಿಟ್ ಪಾವತಿಗಳನ್ನು ಪೀಕ್ ಅವರ್ಗಳಲ್ಲಿ ಪ್ರಕ್ರಿಯೆಗೊಳಿಸಲಾಗುವುದಿಲ್ಲ. ಅವುಗಳನ್ನು ನಿರ್ದಿಷ್ಟ ಅವಧಿಯಲ್ಲಿ ಮಾತ್ರ ಪ್ರಕ್ರಿಯೆಗೊಳಿಸಲಾಗುತ್ತದೆ. ಏನಿದು ಪೀಕ್ ಅವರ್ ಅಂದ್ರೆ, ನಾವು ಯಾವುದೇ ರೀತಿ ಗ್ರಾಹಕರಾದವರು ಒಂದು ಯಾವುದೋ ಒಂದು ವಸ್ತು, ಸಾಮಾನಿ ಏನೋ ಖರೀದಿ ಮಾಡಿದ ಮೇಲೆ ಅದನ್ನು ಆಟೋಮೆಟಿಕ್ ಆಗಿ auto generation, auto amount debit ಆಗ್ತಿತ್ತು. UPI, EMI ಇದನ್ನ ಯಾವಾಗ ಬೇಕಾದರೂ ದುಡ್ಡು ಕಟ್ ಆಗ್ತಿತ್ತು. ಆದರೆ ಇದನ್ನು ಹಾಗೆ ಹೊಸ ನಿಯಮದಲ್ಲಿ ಆ ರೀತಿ ಮಾಡಲು ಅವಕಾಶ ಕೊಟ್ಟಿಲ್ಲ. ಇದು ಅವಕಾಶ ಮಾಡಿಕೊಟ್ಟಿದ್ದು ಮಧ್ಯಾಹ್ನ 1ರಿಂದ ಸಂಜೆ 5ರವರೆಗೆ ಮಾತ್ರ, ಅಥವಾ ರಾತ್ರಿ 9:30ರ ನಂತರ ಈ ಒಂದು ಆಟೋ ಡೆಬಿಟ್ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಬಹುದು ಅಂತಕ್ಕಂಥದ್ದು. ಇದು API ಕರೆಗಳನ್ನು ಕಡಿತ ಮಾಡಬಹುದು, ಮಾಡಿ ವೇಗವಾಗಿ ಕೆಲಸಗಳನ್ನು ನಿರ್ವಹಿಸಬಹುದು ಎಂದು NPCI ಇದು ನಾಲ್ಕನೆಯ ಮುಖ್ಯ ಹೊಸ ರೂಲ್ಸ್ ಆಗಿದೆ ಎಂದು ನಾವು ತಿಳಿಯಬಹುದಾಗಿದೆ. ಇನ್ನು ಕೆಲವು ಗ್ರಾಹಕರು ಬೇರೆ ಬೇರೆ ರೀತಿಯಾಗಿ ವಿಚಾರ ಮಾಡುತ್ತಿದ್ದಾರೆ. ಏನೆಂದರೆ, ಅತಿ ಹೆಚ್ಚು ಹಣ ವರ್ಗಾವಣೆ ಮಾಡಿದರೆ ಸರ್ವಿಸ್ ಚಾರ್ಜ್ ಮಾಡುತ್ತಾರೆ ಅಂತಕ್ಕಂಥ ರೂಲ್ಸ್ ಕೂಡ ಜಾರಿಗೆ ಬರಲಿದೆ ಅಂತಕ್ಕಂಥ ವಿಚಾರವನ್ನು ಮಾಡ್ತಾ ಇದ್ದಾರೆ. ಬರಬಹುದು. ಏಕೆಂದರೆ ಇಲ್ಲಿ ಡಿಜಿಟಲ್ ಸರ್ವರ್ಗಳಿಂದ ಈ ರೀತಿಯಾದಂತಹ ಒಂದು ನಿಯಮ ಜಾರಿಗೆ ಬಂದರೆ ಡಿಜಿಟಲ್ ಸರ್ವರ್ ಓವರ್ಲೋಡ್ಗಳು ಮತ್ತು ಇನ್ನಿತರ ಕೆಲಸ ಕಾರ್ಯಗಳಿಗಾಗಿ ಹಣವನ್ನ ಕಡಿತ ಮಾಡಿಕೊಂಡು ಆ ಹಣವನ್ನ UPI ಸರ್ವರ್ಗಳಿಗೆ ಹಾಕಿ ಕೆಲಸವನ್ನು ವೇಗವಾಗಿ ಮಾಡಬಹುದು ಅಂತಕ್ಕಂಥದ್ದು UPI NPCIನ ಮಾರ್ಗಸೂಚಿಯಾಗಿದೆ. ಆದರೆ ಗ್ರಾಹಕರಿಗೆ ಇದನ್ನು ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ಏಕೆಂದರೆ ನಾವು ನಗದು ಹಣದಿಂದ ಡಿಜಿಟಲ್ಗೆ ವಾಲಿದ್ದೇವೆ. ಈಗ ಡಿಜಿಟಲ್ದಿಂದ ನಗದು ಹಣಕ್ಕೆ ವಾಲಿಸಲಿಕ್ಕೆ ಆಗದು. ಇದು ಸಮಯವನ್ನು ವ್ಯರ್ಥ ಮಾಡುತ್ತದೆ. ತುರ್ತು ಪರಿಸ್ಥಿತಿಯಲ್ಲಿ ನಾವು ಎದುರಿಸಬೇಕಾದಂತಹ ಕಷ್ಟಗಳು ಬಹಳ ಬರುತ್ತವೆ ಎಂದು ಗ್ರಾಹಕರು ಈ ಒಂದು ನಿಯಮಗಳು ಕೂಡ ಒಂದು ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ.
ನಿಖರ ಹಾಗೂ ನೈಜ ಸುದ್ದಿಗಾಗಿ ನಮ್ಮ ನ್ಯೂಸ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಸದಾ ನಮ್ಮ ಜೊತೆಗಿರಿ.